ರೇಣುಕಾಸ್ವಾಮಿ ಪ್ರಕರಣವನ್ನ ಈ ಹಲ್ಲೆ ನೆನಪು ಮಾಡುತ್ತೆ. ಬಟ್ಟೆ ಬಿಚ್ಚಿಸಿ ಮಾರಣಾಂತಿಕವಾಗಿ ಹಲ್ಲೆನ ಮಾಡಿದ್ದಾರೆ. ಪ್ರೇಯಸಿಯ ಮುಂದೆಯೇ ರಾಕ್ಷಸ ವರ್ತನೆಯನ್ನ ಈ ಗುಂಪು ತೋರಿದೆ. ಅಯ್ಯೋ ಅಣ್ಣ ತಪ್ಪಾಯ್ತು ಬಿಟ್ಬಿಡಿ ಅಂದ್ರೂ ಕೂಡ ಕೇಳ್ತಾನೆ ಇಲ್ಲ. ವೀಕ್ಷಕರೇ, ಜನಶ್ರೀ ನ್ಯೂಸ್ಗೆ ಸ್ವಾಗತ. ನಾನು ಭುವನ. ಇತ್ತೀಚೆಗೆ ನಾವು ನೋಡ್ತಾ ಇದ್ವಿ ರೇಣುಕಾಸ್ವಾಮಿ ಪ್ರಕರಣ ಮರೆಮಾಚುತ್ತಿದ್ದಂತೆ ಅದೇ ರೀತಿಯಾದಂತಹ ಹಲ್ಲೆ ಪ್ರಕರಣ ಇದೀಗ ನಮಗೆ ನೋಡೋದಕ್ಕೆ ಸಿಗ್ತಾ ಇದೆ. ಕೇವಲ ಯುವತಿಗೆ ಮೆಸೇಜ್ ಮಾಡಿದ್ದ ಎಂಬ ಕಾರಣಕ್ಕಾಗಿ 8ರಿಂದ 10 ಜನ ಹುಡುಗರು ಒಬ್ಬ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆನ ಮಾಡಿದ್ದಾರೆ. ಇನ್ನು ಕಳೆದ ಬಾರಿ ನಾವು ನೋಡಿದಾಗ ರೇಣುಕಾಸ್ವಾಮಿ ಒಂದು ಹಲ್ಲೆ ಏನಾಗಿತ್ತು, ಆ ಹಲ್ಲಿಗೆ ಈಗ ಇವರಿಗೆ ಪ್ರಚೋದನೆಯನ್ನ ಕೊಟ್ಟುತ್ತಾ ಅದೇ ರೀತಿಯಲ್ಲಿ ಇವರು ಕೂಡ ಮಾಡಿದ್ರ. ಹಾಗಾದ್ರೆ ಇಲ್ಲಿ ಒಂದು ಪ್ರಭಾವಿ ಕೇಸು, ಪ್ರಭಾವಿ ವ್ಯಕ್ತಿಗಳ ಕೇಸು ಜನರ ಮೇಲೆ ಎಷ್ಟು ಏನು ಒಂದು ವ್ಯಕ್ತಿಗತವಾಗಿ ಪರಿಣಾಮ ಬೀರುತ್ತೆ ಅನ್ನೋದಕ್ಕೆ ಈ ಪ್ರಕರಣ ಸಾಕ್ಷಿ ಆಗುತ್ತೆ. ಏನಪ್ಪಾ ಹಾಗಾದ್ರೆ ಏನ್ ಈ ಪ್ರಕರಣ ಅಂತ ನೋಡೋದಾದ್ರೆ, ಕುಶಾಲ್ ಅನ್ನುವಂಥ ಒಬ್ಬ ಯುವಕ 2 ವರ್ಷದಿಂದ ಒಂದು ಹುಡುಗಿಯನ್ನ ಪ್ರೀತಿ ಮಾಡ್ತಾ ಇರ್ತಾನೆ. ಮೊನ್ನೆ ಅಷ್ಟೇ ಒಂದು ಬ್ರೇಕಪ್ ಆಗಿರುತ್ತೆ ಅವರಿಬ್ಬರ ಮಧ್ಯ, ಒಂದಿಷ್ಟು ಜಗಳಗಳು ಉಂಟಾಗಿರುತ್ತೆ, ಅವರಿಬ್ಬರ ಮಧ್ಯೆ ಒಂದಿಷ್ಟು ಮನಸ್ತಾಪಗಳು ಉಂಟಾಗಿರುತ್ತೆ. ಹಾಗಾಗಿ ಮೊನ್ನೆ ಅಷ್ಟೇ ಬ್ರೇಕಪ್ ಮಾಡ್ಕೊಂಡಿರ್ತಾರೆ. ಬ್ರೇಕಪ್ ಆದ ನಿಟ್ಟಿನಲ್ಲಿ ಯುವಕನಿಗೆ ಆ ಹುಡುಗಿಯನ್ನ ಮತ್ತೆ ಮಾತನಾಡಿಸುವಂತ ಮನಸ್ಸಾಗುತ್ತೆ, ಆಕೆಗೆ ಮೆಸೇಜ್ ಮಾಡಬೇಕು ಅಂತ ಹೇಳಿ ಅನ್ಕೊಳ್ತಾ ಇರ್ತಾನೆ. ಹಾಗಾಗಿ ಆಕೆಗೆ ಮೆಸೇಜ್ ಮಾಡ್ತಿರ್ತಾನೆ. ಆದ್ರೆ ಯುವತಿ ಆ ಹುಡುಗನನ್ನ ಬಿಟ್ಟು ಬೇರೆ ಹುಡುಗನ ಜೊತೆಗೆ ಸುತ್ತಾಡ್ತಿರ್ತಾಳೆ, ಬೇರೆ ಹುಡುಗನನ್ನ ಜೊತೆಗೆ ಪ್ರೀತಿಯನ್ನ ಮಾಡ್ತಿರ್ತಾಳೆ. ಈ ವಿಚಾರ ಗೊತ್ತಾಗ್ತಿದ್ದಂತೆ ಆ ಕುಶಾಲ್ಗೆ ಸಾಕಷ್ಟು ಕೋಪ ಬರುತ್ತೆ, ದ್ವೇಷ ಉಂಟಾಗುತ್ತೆ, ಇಲ್ಲ ಆ ಹುಡುಗಿ ನನಗೆ ಬೇಕು ಅನ್ನುವಂಥ ಮನಸ್ಥಿತಿ ಅವನಿಗೆ ಉಂಟಾಗುತ್ತೆ. ಇದೆಲ್ಲ ಬಳಿಕ ಮೆಸೇಜ್ ಮಾಡೋದಕ್ಕೆ ಶುರು ಮಾಡಿದಾಗ ಆ ಹುಡುಗಿ ಹೇಳ್ತಾಳೆ, ನೋಡು ನನಗೆ ಏನು ಕುಶಾಲ್ ನನಗೆ ಮೆಸೇಜ್ ಮಾಡ್ತಾ ಇದ್ದಾನೆ ಅಂತ ಹೇಳಿ. ಈಗ ಅವಳು ಏನು ಬ್ರೇಕಪ್ ಆದ್ಮೇಲೆ ಮತ್ತೊಂದು ಹುಡುಗ ಹೇಮಂತ್ ಏನಿರ್ತಾನೆ ಅವನನ್ನ ಇಷ್ಟಪಡ್ತಿರ್ತಾಳೆ, ಆತನಿಗೆ ಹೇಳ್ತಾಳೆ. ಹೇಳಿದಾದ ಬಳಿಕ ಹೇಮಂತು ಮತ್ತೆ ಆತನ ಸ್ನೇಹಿತರು ಸೇರ್ಕೊಂಡು ಹುಡುಗನನ್ನ ಕರೆಸಿ ಮಾತನಾಡಿಸುವಂತಹ ಮನವರಿಕೆಯನ್ನ ಆ ಹುಡುಗ ಕೇಳ್ತಿರ್ತಾನೆ, ನಾನು ಮಾತನಾಡ್ಬೇಕು ನಿನ್ ಜೊತೆಗೆ, ಬನ್ನಿ ಮಾತನಾಡು ಅಂತ ಕೇಳ್ತಾ ಇರ್ತಾನೆ. ಅದೇ ರೀತಿಯಾಗಿ ಏನ್ ಹುಡುಗಿ ಇರ್ತಾಳೆ, ಕುಶಾಲ್ನ ಒಂದು ಲವ್ವರ್ ಏನಿರ್ತಾಳೆ, ಎಕ್ಸ್ ಲವ್ವರು, ಆಕೆಯೇ ಮೆಸೇಜ್ ಮಾಡಿದ ರೀತಿಯಲ್ಲಿ ಈತ ಹೇಮಂತ್ ಕೂಡ ಕುಶಾಲ್ಗೆ ಮೆಸೇಜ್ ಮಾಡಿ ಆತನನ್ನ ಒಂದು ಪ್ಲೇಸ್ಗೆ ಬರುವಂತೆ ಹೇಳ್ತಾರೆ. ಇವನು ಕೂಡ ಅದೇ ರೀತಿಯಾಗಿ ಏನೋ ಪರವಾಗಿಲ್ಲ ನನ್ನ ಜೊತೆಗೆ ಮಾತನಾಡಬೇಕು ಅಂತ ಮನಸ್ಸು ಅವಳಿಗೂ ಆಗಿದೆ, ಹಾಗಾದ್ರೆ ನಮ್ದಿಬ್ರದ್ದು ಪ್ಯಾಚಪ್ ಆಗಬಹುದು ಅನ್ನುವಂಥ ನಿಟ್ಟಿನಲ್ಲಿ ಅವನು ಕೂಡ ಹೋಗ್ತಾನೆ. ಆದರೆ ಇದೆಲ್ಲ ಒಂದು ಕಡೆ ಪ್ಲ್ಯಾಂಡ್ ಆಗಿರುತ್ತೆ. ಏನು ಹೇಮಂತ್ ಫ್ರೆಂಡ್ಸು ಮತ್ತೆ ಆತ ಆ ಯುವತಿ ಸೇರಿ ಪ್ಲ್ಯಾನ್ ಮಾಡಿರ್ತಾರೆ. ಆ ಹುಡುಗ ಬರ್ತಾನೆ. ಈ ಒಂದು ಘಟನೆ ನಡೆದಿರೋದು ಬೆಂಗಳೂರಿನ ಗ್ರಾಮಾಂತರ ಜಿಲ್ಲೆಯ ಸೋಲದೇವನಹಳ್ಳಿಯಲ್ಲಿ ನಡೆದಿರುವಂಥದ್ದು. ಆ ಹುಡುಗನಿಗೆ ಮೆಸೇಜ್ ಮಾಡಿದಾಗ AGM ಲೇಔಟ್ನ ಒಂದು ನಿರ್ಜನ ಪ್ರದೇಶಕ್ಕೆ ಆ ಹುಡುಗನನ್ನ ಕರ್ಕೊಂಡು ಹೋಗ್ತಾರೆ. ಆ ಹುಡುಗನಿಗೆ ಕರ್ಕೊಂಡು ಹೋದಾಗ ಅಲ್ಲಿ ಒಂದಿಷ್ಟು ಜನರು, ನಾನೇನು ಹೇಳದೆ ಆಗ್ಲೇ 8 ರಿಂದ 10 ಜನರ ಇರ್ತಾರೆ ಅಂತ. ಆ ಜನರು ಅವನನ್ನ ಬಟ್ಟೆ ಬಿಚ್ಚಿಸಿ ಒದೆಯೋದಕ್ಕೆ ಶುರು ಮಾಡ್ತಾರೆ, ಹಲ್ಲೆ ಮಾಡೋದಕ್ಕೆ ಶುರು ಮಾಡ್ತಾರೆ, ಮರ್ಮಾಂಗಕ್ಕೆ ಒದಿತಾರೆ. ಆತನಿಗೆ ಎಲ್ಲರೂ ಒಂದೊಂದು ಚಡಿಯನ್ನ ಹಿಡ್ಕೊಂಡು ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಇನ್ನೊಂದು ಸತಿ ಮೆಸೇಜ್ ಮಾಡ್ತೀಯಾ ನೀನು ಈಕೆಗೆ ಅನ್ನುವಂಥ ನಿಟ್ಟಿನಲ್ಲಿ ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಆ ಯುವತಿ ಕೂಡ ಅದೇ ಪ್ಲೇಸ್ನಲ್ಲಿ ಇರ್ತಾಳೆ. ಯುವತಿಯ ಮುಂದೆನೆ ಹಲ್ಲೆ ಮಾಡೋದಕ್ಕೆ ಶುರು ಮಾಡ್ತಾರೆ. ನಾವು ಕಳೆದ ಬಾರಿಯೂ ಕೂಡ ಒಂದು ರೇಣುಕಾಸ್ವಾಮಿಯ ಪ್ರಕರಣವನ್ನ ನೋಡಿದಾಗ ಇದೇ ರೀತಿಯ ಮಾದರಿಯಲ್ಲೇ ಹಲ್ಲೆಯನ್ನ ಮಾಡಿರ್ತಾರೆ. ಹಾಗಾಗಿ ಯುವಕರು ಅದನ್ನೇ ಪ್ರೇರಣೆಯಾಗಿ ತಗೊಂಡ್ರು ಅಂತ ಹೇಳಲಾಗ್ತಾ ಇದೆ, ಗೊತ್ತಿಲ್ಲ ನಿಜಕ್ಕೂ ಅದನ್ನೇ ಪ್ರೇರಣೆಯಾಗಿ ಇಟ್ಕೊಂಡು ಮಾಡಿದ್ರು ಅಥವಾ ಉದ್ದೇಶಕ್ಕೆ ಪೂರ್ವಕವಾಗಿ ಮಾಡಿದಾರೋ ಗೊತ್ತಿಲ್ಲ. ಅದೇ ರೀತಿಯಾಗಿ ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಯುವತಿಯ ಕ್ಷಮೆಯನ್ನ ಕೇಳೋದಕ್ಕೆ ಶುರು ಮಾಡು, ಆಕೆಯ ಅವನನ್ನ ಫೋನನ್ನ ಇಸ್ಕೊಂಡು ಆಕೆಯ ಫೋಟೋಸ್ ಏನಿತ್ತು, ಮೆಸೇಜ್ ಏನಿತ್ತು ಅದೆಲ್ಲವನ್ನ ಡಿಲೀಟ್ ಮಾಡಿಸ್ತಾರೆ ಕುಶಾಲ್ ಫೋನಿಂದ. ಆ ಬಳಿಕ ವಿಡಿಯೋನ ಮಾಡಬೇಕಾದ್ರೆ ಒಂದು ಮಾತನ್ನ ಅವ್ರು ಹೇಳ್ತಾರೆ, ರೇಣುಕಾಸ್ವಾಮಿಯ ರೀತಿಯಲ್ಲೇ ನೀನು ಕೂಡ ಸಾವಾಗ್ತೀಯಾ, ನಿಂದು ಅದೇ ರೀತಿಯಾಗಿ ಸಾವಾಗುತ್ತೆ ಅನ್ನುವಂಥ ಮಾತನ್ನ ವಿಡಿಯೋದಲ್ಲಿ ಹೇಳ್ತಾರೆ. ಆ ಹುಡುಗ ಕಿರ್ಚಾಡ್ತಿರ್ತಾನೆ, ಬಿಟ್ಬಿಡಿ ತಪ್ಪಾಯ್ತು, ಅಯ್ಯೋ ಅಣ್ಣ ತಪ್ಪಾಯ್ತು ಅಂತ ಹೇಳ್ತಿರ್ತಾನೆ. ಆದ್ರೂ ಕೂಡ ಇವರು ರಾಕ್ಷಸ ವರ್ತನೆ ಇನ್ನೂ ಹೆಚ್ಚಳವಾಗುತ್ತೆ. ಆ ರೀತಿಯಾಗಿ ಹುಡುಗನಿಗೆ ಮನಸ್ಸು ಇಚ್ಛೆ ಹೊಡಿತಾರೆ. ಇನ್ನು ಈ ವಿಡಿಯೋದಲ್ಲಿ ಅವರೇ ಮಾತನಾಡ್ತಾ A1, A2, A3 ಅನ್ನುವಂಥ ನಿಟ್ಟಿನಲ್ಲಿ ಅವರೇ ಮಾತನಾಡಿದ್ದಾರೆ. ಯಾರು ವಿಡಿಯೋ ಮಾಡ್ತಾ ಇದ್ರು ಅವರೇ ಮಾತನಾಡ್ತಾರೆ. ಇದೆಲ್ಲವೂ ಕೂಡ ನಿಜಕ್ಕೂ ಬೆಚ್ಚಿ ಬೀಳಿಸುತ್ತೆ. ಕೇವಲ ಒಂದು ಮೆಸೇಜ್ಗಾಗಿ, ಪ್ರೀತಿಗಾಗಿ ನಮ್ಮಲ್ಲಿರುವಂತಹ ಯುವಕರು ಯಾವ ರೀತಿಯಾಗಿ ಹೋಗ್ತಾ ಇದ್ದಾರೆ, ಎಲ್ಲಿಗೆ ಹೋಗಿ ತಲುಪ್ತಾ ಇದ್ದಾರೆ ಅನ್ನುವಂಥ ನಿಟ್ಟಲ್ಲಿ ನಿಜಕ್ಕೂ ಭಯ ಆಗತ್ತೆ. ನೋಡಿ, ಆಕೆ ಏನೋ ಲವ್ ಮಾಡ್ತಾ ಇದ್ಲು, ಮೊದಲೇ ಲವ್ ಮಾಡಿದೆ ತಪ್ಪು, ಮತ್ತೆ ಇನ್ನೊಂದು ಹುಡುಗನನ್ನ ಪ್ರೀತಿಸ್ತಾ ಇದ್ದಿದ್ದೆ ತಪ್ಪು, ಎಲ್ಲದಕ್ಕಿಂತ ಹೆಚ್ಚಾಗಿ 17 ವರ್ಷದ ಯುವತಿ, ಮೈನರ್, ಇವರ ಒಂದು ಪ್ರೀತಿಯ ಪ್ರೇಮಕ್ಕೆ ಆ ಹುಡುಗ ಬಲಿಯಾಗ್ತಾ ಇದ್ದಾನೆ. ಅದು ಒಬ್ಬ ಹುಡುಗ ಇರ್ಬೇಕಾದ್ರೆ 7-8 ಜನ ಒದಿತಾರೆ, ಹೊಡಿತಾರೆ, ಮರ್ಮಾಂಗಕ್ಕೆ ಒದಿತಾರೆ ಅಂತಂದ್ರೆ ಯಾವ ರೀತಿಯಾಗಿ ಹುಡುಗ ಸಹಿಸ್ಕೋಬೇಕು? ಅವನು ಕೂಡ ನೋಡೋದಕ್ಕೆ ಸಣ್ಣ ಇದ್ದಾನೆ, ಅವನ ಪರಿಸ್ಥಿತಿ ಕೂಡ ಏನೂ ಮಾಡೋದಕ್ಕಾಗಲ್ಲ. ಓಡು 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 ಅಂತ ಹೇಳ್ತಿರ್ತಾರೆ ವಿಡಿಯೋಲಿ. ಅವನಿಗೆ ಬಟ್ಟೆಯನ್ನ ಕಳಿಸಿ ಆತನ ಚಡ್ಡಿಯನ್ನ ಬಿಚ್ಚಿಸಿ ಓಡ್ ಹೋಗು ಓಡ್ ಹೋಗು ಅಂತ ಹೇಳ್ತಾರೆ. ಬಟ್ಟೆ ಇಲ್ಲದೆ ಹೇಗ್ರಿ ಓಡ್ತಾನ ಆತ? ನಾವು ಅಂದ್ರೆ ಯಾವ ರೀತಿಯಾಗಿ ಒಬ್ಬ ಪ್ರಭಾವಿಯ ಒಂದು ಕೊಲೆ ಕೇಸ್ಗಳಾಗಿರ್ಬೋದು, ಹತ್ಯೆ ಆಗಿರ್ಬೋದು, ಹಲ್ಲೆ ಆಗಿರ್ಬೋದು, ಸಮಾಜದಲ್ಲಿ ನಮ್ಗೆ ನೋಡೋದಕ್ಕೆ ಏನು ಸಿಗ್ತಾ ಇದೆ ಅನ್ನೋದು ಇದಕ್ಕೆ ಒಂದು ಪ್ರೇರಣೆ, ಇದೇ ಒಂದು ಉದಾಹರಣೆ. ಅಷ್ಟೇ ಅಲ್ಲದೆ ಈ ವಿಡಿಯೋನ ನೀನೇನಾದ್ರೂ ಈ ವಿಚಾರ ಎಲ್ಲಿ ಯಾರಿಗಾದ್ರೂ ಬಾಯ್ ಬಿಟ್ರೆ, ಈ ವಿಚಾರದ ಬಗ್ಗೆ ಯಾರಿಗಾದ್ರೂ ಹೇಳಿದ್ರೆ ಈ ವಿಡಿಯೋನ ವೈರಲ್ ಮಾಡೋದಾಗೂ ಕೂಡ ಆ ವಿಡಿಯೋದಲ್ಲಿ ಹೇಳ್ತಾರೆ ಯುವಕರು. ಹಾಗಾಗಿ ಆತ ಹುಡುಗ ಆ ಬಳಿಕ ಹೇಗೋ ಪೊಲೀಸರಿಗೆ ಮಾಹಿತಿ ಗೊತ್ತಾಗುತ್ತೆ, ಪೊಲೀಸರ ಮಾಹಿತಿ ಗೊತ್ತಾದ ಬಳಿಕ 5 ಜನರನ್ನೇನೋ ಈಗ ಅವರು ಬಂಧಿಸಿದಾರಂತೆ ಪೊಲೀಸರು. ಆದ್ರೆ ಇನ್ನೂ ಒಂದಿಬ್ರು ಓಡ್ ಹೋಗಿದ್ದಾರೆ, ಅಬ್ಸ್ಕೊಂಡ್ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಿಜಕ್ಕೂ ಈ ಒಂದು ಪ್ರಕರಣ ಏನಿದೆ, ಅವರು ಆ ವಿಡಿಯೋ ಅಲ್ಲಿ ಎಷ್ಟು ನಗ್ನಗ್ತಾ ಮಾತಾಡ್ತಾ ಇದ್ದಾರೆ ಅಂತ ಅಂದ್ರೆ, ಆತನಿಗೆ ಒಬ್ಬನಿಗೆ ಒದೆಗಳು ಬೀಳ್ತಾ ಇದೆ, ಒಬ್ಬನಿಗೆ ನೋವಾಗ್ತಾ ಇದೆ ಅಂದ್ರೆ ಆ ನೋವಾಗ್ಲಿ ಆ ಹಾವ ಭಾವಗಳು ಅವ್ರ ಮುಖದಲ್ಲಿ ಕಾಣಿಸ್ತಾ ಇಲ್ಲ, ಪಾಪ ಪ್ರಜ್ಞೆ ಕಾಣಿಸ್ತಾ ಇಲ್ಲ. ಏನೋ ನಾವು ಹೊಡಿತಾ ಇದೀವಲ್ಲ, ಏನೋ ಒಂದು ದೊಡ್ಡ ಸಾಧನೆ ಮಾಡ್ತಾ ಇದೀವಿ ಅನ್ನೋ ನಿಟ್ಟಿನಲ್ಲಿ ಆ ವಿಡಿಯೋದಲ್ಲಿ ಎಲ್ಲರೂ ಕೂಡ ನಕ್ಕೊಂಡು ಅವನ ಮೇಲೆ ಹಲ್ಲೆ ಅಷ್ಟು ರೀತಿಯಾಗಿ ಹಲ್ಲೆ ಮಾಡಿದ್ದಾರೆ. ಸದ್ಯ ಈಗ ಅಪ್ಸ್ಕೊಂಡ್ ಆಗಿರುವಂತಹ ವ್ಯಕ್ತಿಗಳನ್ನ ಪೊಲೀಸರು ಹುಡುಕ್ತಾ ಇದ್ದಾರೆ. ಇದು ಇತ್ತೀಚೆಗೆ ಸಾಕಷ್ಟು ವೈರಲ್ ಆಗ್ತಾ ಇದೆ. ನಿಜಕ್ಕೂ ಒಂದು ಎಲ್ರಿಗೂ ಭಯಾನಕ ಅಂತಾನೆ ಹೇಳ್ಬೋದು ಈ ಒಂದು ಪ್ರಕರಣ. ಈ ಹುಡುಗರು ಮಾಡಿರುವಂತಹ ಪ್ರಕರಣ ಏನಿದೆ, ರೇಣುಕಾಸ್ವಾಮಿಯ ಕೊಲೆ ಪ್ರಕರಣವನ್ನ ನೆನಪು ಮಾಡಿಸ್ತಾ ಇದೆ. ಎಸ್ ವೀಕ್ಷಕರು, ಇದಾಗಿತ್ತು ಈ ಹೊತ್ತಿನ ವಿಶೇಷ. ಮತ್ತೊಂದು ಚರ್ಚೆ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಜನಶ್ರೀ ನ್ಯೂಸ್, ಇದು ಜನರ ಧ್ವನಿ.